ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀಷಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ದೀಪಾವಳಿ ಹಬ್ಬದ ಶುಭಾಶಯ. ಹಾಗೂ ದೀಪಾವಳಿ ಹಬ್ಬದ ಪಾಡ್ಯ ದಿನ ನಮ್ಮ ಸೈಡೆಲ್ಲ ಹೇಗೆ ಮಾಡ್ತಾರೆ ಅನ್ನೋ ಒಂದು ಝಲಕ್ಕನ್ನು ಶ್ರೀಷಾ ತೋರಿಸ್ತಾ ಇದ್ದಾಳೆ ನೋಡಿ. ನಮ್ಮ ಸೈಡೆಲ್ಲ ಹೆಂಗೆ ಮಾಡ್ತಾರೆ ಅಂದರೆ, ಗೋವಿಂದು ಸಗಣಿಯನ್ನು ತಂದು ಅದರಲ್ಲಿ ಹಟ್ಟಿ ಅಂತ ಮಾಡ್ತಾರೆ. ಇಲ್ಲಿ ಬಾಗಿಲಲ್ಲಿ ಇಟ್ಟಿದ್ದೀವಿ ನೋಡಿರಿ ಆ ಥರ. ಆಮೇಲೆ ಮನೆಯಲ್ಲೆಲ್ಲ ಹೊನ್ನರಿಕೆ ಹೂವನ್ನು ಹಾಕ್ತಾರೆ. ಹೊನ್ನರಿಕೆ ಹೂವು ಅಂತ ನೋಡಿರ್ಬೋದು, ಇಲ್ಲೆಲ್ಲ ಹಾಕಿದ್ದಾರೆ ನೋಡಿರಿ. ಇದನ್ನು ಹೊನ್ನರಿಕೆ ಹೂವು ಅಂತಂದು ಹೇಳ್ತೀವಿ. ಅದನ್ನು ಮನೆ ತುಂಬ ಹಾಕಿದರೆ ಮನೆಯಲ್ಲಿ ಒಂಥರ ಲಕ್ಷ್ಮೀ ವಾಸ ಆಗಿರುತ್ತೆ ಅಂತ. ಪಾಡ್ಯ ದಿನ ಏನು ಮಾಡ್ತಾರೆ ಅಂದರೆ, ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರ್ತಾರಲ್ಲ, ಹೀಗೆ ಸಗಣಿಯಲ್ಲಿ ಸಗಣಿಯನ್ನು ಇಟ್ಟು ನೆಕ್ಸ್ಟ್ ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದು ಲಕ್ಷ್ಮೀ ರೂಪ ಅಂತಂದು ಹೇಳಿ ಇಟ್ಟು ಮನೆಯಲ್ಲೆಲ್ಲ ಬಾಗಿಲಿಗೆ, ಫ್ರಿಜ್ಜಿಗೆ, ಟಿವಿಗೆ, ಆಮೇಲೆ ಬಚ್ಚಲ ಮನೆಗೆ, ಗಾಡ್ರೇಜ್ಗೆ ಹೀಗೆಲ್ಲ ಇಡ್ತಾರೆ. ಹಿಂದಿನ ಕಾಲದಲ್ಲೆಲ್ಲ ಹಾಗೆಲ್ಲ ಇಡ್ತಿದ್ರು. ನಾವೇನು ಮಾಡಿದ್ವಿ ಅಂದರೆ ಒಂದು 5ರಿಂದ ಒಂದು 10 ಮಾಡಿದ್ವಿ. ಎಲ್ಲ ಬಾಗಿಲಲ್ಲಿ ಇಟ್ಟು ಮನೆ ತುಂಬ ಈ ಥರ ಹೂವು ಹಾಕ್ತಾ ಇದ್ದಾಳೆ ನೋಡಿರಿ. ಆಮೇಲೆ ಈ ಥರ ಬಾಗಿಲಿಗೆ ಅಲಂಕಾರ ಮಾಡಿ ಆಮೇಲೆ ರಂಗೋಲಿ ಎಲ್ಲ ಹಾಕಿದ್ದೆ. ಆ ರಂಗೋಲಿಗೆ ಹೂವೆಲ್ಲ ಹಾಕಿ ಅದರಲ್ಲಿ ಲಕ್ಷ್ಮಿಯನ್ನು ಕೂರಿಸಿ, ಅಂದರೆ ಹಟ್ಟಿಯನ್ನು ಕೂರಿಸಿ ನಾವೇನು ಮಾಡ್ತೀವಿ, ಅದ್ರ ತುಂಬ ಹೂವನ್ನು ಹಾಕ್ತೀವಿ. ನೆಕ್ಸ್ಟ್ ಹಳ್ಳಿಯಲ್ಲಿ ಏನು ಮಾಡ್ತಾರೆ ಅಂದರೆ ಅದಕ್ಕೆ ದಂಟನ್ನು ಕಟ್ತಾರೆ. ದಂಟನ್ನು ಕಟ್ಟಿ ಅದರ ಮಧ್ಯದಲ್ಲಿ ದೀಪವನ್ನು ಹಚ್ಚಿಡ್ತಾರೆ. ಇದು ನೋಡಿ, ಇದು ಮಕ್ಕಳ ತಾಯಿ ಅಂತ ಒಂದು ದೊಡ್ಡದಿಟ್ಟು ಅದಕ್ಕೆ ಸುತ್ತಲೂ 5 ಚಿಕ್ಕ ಚಿಕ್ಕನ ಇಟ್ಟಿರ್ತಾರೆ. ಅದೇ ಹಟ್ಟಿ, ಹಟ್ಟಿ ಲಕ್ಕಮ್ಮ ಅಂತಂದೇಳಿ ಕರೀತಾರೆ. ಒಂಥರ ಲಕ್ಷ್ಮಿ, ಲಕ್ಕಮ್ಮ ಅಂದರೆ ಲಕ್ಷ್ಮಿ. ಈ ಥರ ಹಿಂಗೆ ಬಾಗಿಲಿಗೆಲ್ಲ ಇಟ್ಟಿರ್ತಾರೆ. ಕದ ಬಾಗಿಲಿಗೆ, ಗಾಡ್ರೇಜ್ ಎಲ್ಲ ನಮ್ಮ ಚಿನ್ನಮ್ಮ ಎಲ್ಲ ಬಾಗಿಲಲ್ಲಿ ಹಿಂಗೆ ನೋಡಿ ಎಲ್ಲ ಹುಡುಕ್ತಾ ಇದ್ಲು, ಅಲ್ಲಿಟ್ಟಾರ ಇಲ್ಲಿಟ್ಟಾರ ಅಂತಂದೇಳಿ ಎಲ್ಲ ಕಡೆಯೂ ಹೂವು ಹಾಕೋ ಜವಾಬ್ದಾರಿ ಅವಳದಾಗಿತ್ತು. ನೆಕ್ಸ್ಟು ಅಪ್ಪ ಸ್ನಾನ ಮಾಡಿದ ಮೇಲೆ ಆರತಿಯನ್ನು ಮಾಡ್ತಾರೆ ಎಲ್ಲರೂ ಗಂಡು ಮಕ್ಕಳಿಗೆ ಮಕ್ಕಳಿಗೆ ಅಂತಂದು. ಅವ್ರ ಪಪ್ಪಗೂ ಆರತಿ ಮಾಡಿದ್ಲು. ಅವ್ರ ಪಪ್ಪನೂ ಅವಳಿಗೆ ದುಡ್ಡು ಕೊಟ್ಟರಲ್ಲ, ಆ ದುಡ್ಡನ್ನು ವಾಪಸ್ ನಾನು ಏನು ಮಾಡಲಿ, ನನಗಿದು ದೊಡ್ಡದು ಬೇಡ ಚಿಕ್ಕದು ಬೇಕು ಅಂತಂದೇಳಿ ಅವ್ರ ಪಪ್ಪನ ಜೇಬಲ್ಲಿ ದುಡ್ಡಿಟ್ಟು ಆಟ ಆಡ್ತಿದ್ಲು. ಈ ಥರ ಹೀಗೆ ಆರತಿ ಮಾಡಿದ ತಕ್ಷಣ ಲಕ್ಷ್ಮೀ ಪೂಜೆ ಮಾಡ್ತೀವಿ ನಾವು. ಲಕ್ಷ್ಮೀ ಪೂಜೆ ಮಾಡಿ ಹೋಳಿಗೆ ಮಾಡಿ ಒಬ್ಬಟ್ಟು ಮಾಡಿ ಎಲ್ಲ ಎಡೆ ಮಾಡ್ತೀವಿ. ಇವಳೆಲ್ಲ ಮಕ್ಕಳ ಜೊತೆಗೆ ಆಡ್ತಾಯಿದ್ಲು. ನಮ್ಮ ಮನೆ ಓನರ್ ಮಕ್ಕಳು ಇವರೆಲ್ಲ ಆಡ್ಬೇಕಾದ್ರೆ ನಾನು ಲಕ್ಷ್ಮೀ ಪೂಜೆದ ವೀಡಿಯೋನ ಹಿಡ್ದಿಲ್ಲ. ಇವತ್ತಿನ ದಿವಸ ಆಲ್ಮೋಸ್ಟ್ ಫೋಟೋನೂ ತೆಗಿಬಾರ್ದು ಅಂತ ಹೇಳ್ತಾಯಿದ್ರು. ಇವ್ನು ನೋಡಿರಿ, ಗೋಲಣ್ಣ ಅಂತಂದೇಳಿ, ಜಾವಿದ್ದು ಮತ್ತು ಮಾಹಿನು ಇವರೆಲ್ಲ ಆಡ್ತಾಯಿದ್ರು. ಅವ್ರಿಗೆಲ್ಲ ಹೂ ಕೊಡೋದು. ಅವನೇನು ಮಾಡ್ತಿದ್ದ ಅಂದರೆ ಚಿಕ್ಕ ಚಿಕ್ಕದಿದ್ದು ಹೂ ಇರುತ್ತೆ ಹೊನ್ನರಿಕೆ ಹೂವಲ್ಲಿ, ಆ ಹೊನ್ನರಿಕೆ ಹೂವನ್ನು ಬಾಯಲ್ಲಿ ಇಟ್ಕೊತಾ ಇದ್ದ. ಹಾಗಾಗಿ ಅವರಣ್ಣ ಇಲ್ಲ ತಿನ್ನಬಾರ್ದು ಅಂತಂದೇಳಿ ಏನೇನೋ ಮಾಡ್ತಾಯಿದ್ರು ಅವನಿಗೆ. ಹೀಗೆ ಆಟ ಆಡ್ತಾಯಿದ್ರು ಎಲ್ಲರೂ. ನಾವೆಲ್ಲ ಪೂಜೆ ಮಾಡ್ತಾಯಿದ್ವಿ. ಲಕ್ಷ್ಮೀ ಪೂಜೆ ಮಾಡಬೇಕಲ್ಲ, ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಬೇಕಾಗುತ್ತೆ. ಹೂವು ನೈವೇದ್ಯಕ್ಕೆಲ್ಲ ಹೋಳಿಗೆ, ಆಮೇಲೆ ಕೋಸಂಬರಿ, ಅಕ್ಕಿ ಪಾಯಸ, ಬದನೆಕಾಯಿ ಪಲ್ಯ, ಹೀಗೆಲ್ಲ ಐಟಮ್ಸ್ ಎಲ್ಲ ಮಾಡಬೇಕಾಗುತ್ತೆ. ಇವನು ಸುಮ್ಮನೆ ಇರ್ತಾ ಇರಲಿಲ್ಲ ಗೋಲಣ್ಣ. ಅವೆಲ್ಲ ಹೂ ತೊಗೊಳೋದು, ಆ ರಂಗೋಲಿ ಮೇಲೆ ಇಟ್ಟಿರೋದನ್ನೆಲ್ಲ ಕೆದರೋದು, ಅವನ್ನೆಲ್ಲ ಮಾಡ್ತಾಯಿದ್ದ. ಅವ್ರ ಅಕ್ಕ ಮತ್ತು ನಮ್ಮ ಶ್ರೀಷಾ ಇಬ್ಬರು ಅವ್ನು ಕಾಯ್ತಾಯಿದ್ಲು. ಡ್ರೆಸ್ಸು ತುಂಬ ದೊಡ್ಡದಾಗ್ಬಿಟ್ಟಿತ್ತು ಅವಳಿಗೆ. ಇನ್ನು ಬೇಡ ಅಂದರೂ ಕೇಳಿಲ್ಲ. ಬೇರೆ ಡ್ರೆಸ್ ಹಾಕೋ ಅಂತಂದರೆ ಇಲ್ಲ, ಇದೇ ಹಾಕ್ಕೋಬೇಕು, ಇದನ್ನೇ ಹಾಕ್ಕೊತೀನಿ ಅಂತಂದೇಳಿ ಹಾಕ್ಕೊಂಡು ರೆಡಿ ಆಗಿದ್ಲು. ರೆಡಿಯಾಗಿ ಮೇಕಪ್ ಮಾಡಿಕೊಂಡು ಹೊರಗಡೆ ಹುಡ್ಗ್ರ ಜೊತೆಗೆ ಆಟ ಆಡ್ಕೊತ ನಿಂತ್ಕೊಂಡಿದ್ಲು. ಅವರಪ್ಪನೂ ಅವ್ರು ನೋಡ್ಕೊತ ನಿಂತ್ಕೊಂಡಿದ್ರು. ನಾವೆಲ್ಲ ಕೆಲಸ ಮಾಡ್ತಿದ್ವಿ ಒಳಗಡೆ. ಹೀಗೆ ಪೂಜೆ ಮಾಡೋದು ಅದೆಲ್ಲ ಇರುತ್ತಲ್ಲ, ಹೀಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ಆಟ ಆಡ್ತಿದ್ದಾಳೆ ನೋಡಿರಿ. ಮೇಕಪ್ ಮಾಡ್ಕೊಂಡಿದ್ಲು. ಹೂ ಬೇಡ ಅಂದ್ರೂ ಹೂ ಇಡಿಸ್ಕೊಂಡ್ಳು. ಕ್ಲಿಪ್ ಇಟ್ಟು ರೆಡಿ ಮಾಡಿದ್ದೆ. ತಲೆ ಸ್ನಾನ ಮಾಡಿರ್ತೇವಲ್ಲ, ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡೋದ್ರಿಂದ ತಲೆಗೆಲ್ಲ ಕೂದಲು ಹತ್ಕೊಂಡ್ಬಿಟ್ಟಿದ್ವು. ಬೇಡ ಕಣೆ ಹೂವು ಇಟ್ಕೊಳೋದು ಅಂದರೆ, ಇಲ್ಲ ನನಗೆ ಹೂವು ಇಷ್ಟ ಅಂತಂದೇಳಿ ದೊಡ್ಡ ಹೂವನ್ನು ಇಟ್ಕೊಂಡಿದ್ಲು. ಈ ಥರ ಆಗಿರ್ತೀವಿ ನಾವೆಲ್ಲ, ಅಲಂಕಾರ ಮಾಡಿರ್ತೀವಿ. ಮನೆ ಒಳಗಡೆ ಎಲ್ಲ ರಂಗೋಲಿಯನ್ನು ಬಿಡಿಸಿರ್ತೀವಿ, ಬಿಡಿಸಿ ಹೂವನ್ನು ಹಾಕಿರ್ತೀವಿ. ನಮ್ಮ ಅಪ್ಪ ಅಮ್ಮ ಇರಬೇಕಾದ್ರೆ ಅವರೆಲ್ಲ ಏನು ಮಾಡ್ತಾಯಿದ್ರು, ಮರುದಿನ ಬೆಳಗ್ಗೆ ಹಾಕ್ತಾಯಿದ್ರು. ಈಗೆಲ್ಲ ಅಷ್ಟೊಂದು ನಡೆಸಲ್ಲ. ಅವತ್ತೆಲ್ಲ ಬೆಳಗ್ಗೆ ಅಲಂಕಾರ ಹಾಕಿ ಮಾಡಿರ್ತೀವಿ. ನೆಕ್ಸ್ಟ್ ಸಾಯಂಕಾಲದ ಹೊತ್ತು ಎಲ್ಲದನ್ನು ತೆಗೆದುಬಿಡ್ತೀವಿ. ಇವಳು ಅದು ಹಸಿರು ಗಾಜಿನ ಬಳೆಗಳು ಅಂತ ಒಂದು ಹಾಡನ್ನು ನೋಡಿದ್ಲು. ಆ ಹಾಡನ್ನು ನೋಡಿ ಅದೇ ಥರ ಸ್ಟೆಪ್ಸ್ ಮಾಡ್ತಾಯಿದ್ಲು. ನಿಮಗೆಲ್ಲ ಗೊತ್ತಲ್ಲ, ಅವಳು ಏನಾದರೂ ನೋಡಿದರೆ ಮಾಡಿದರೆ ಒಂಚೂರು ಅದನ್ನೇ ರಿಕಾಲ್ ಮಾಡ್ತಾ ಇರ್ತಾಳೆ. ಟ್ರೈನಿಂದಾಯಿತು, ಚಯ್ಯ ಚಯ್ಯ ಸಾಂಗಿಂದಾಯಿತು, ಆ ಸಾಂಗಿಂದು ಆ ಸಾಂಗಿಂದು ಸ್ಟೆಪ್ಸ್ ಎಲ್ಲ ರಿಪೀಟ್ ಮಾಡ್ತಾಯಿದ್ಲು. ನಾವು ಟಿಫನ್ನೇನೋ ಮಾಡ್ತಾಯಿದ್ವಿ ಅನಿಸುತ್ತೆ. ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಮೂಡೇ ಹೋಗ್ತಾಯಿಲ್ಲ ಅವಳು. ಡ್ರೆಸ್ ಹಾಕ್ಕೊಂಡಿದ್ದಾಳೆ, ಬಳೆ ಹಾಕ್ಕೊಂಡಿದ್ದಾಳೆ. ಹಾಕೊಂಡ ತಕ್ಷಣವೇ ಅದು ಬಳೆ ಸಾಂಗಿನ ನೆನಪು ಮಾಡ್ಕೊತ ಏನೇನೋ ಅರ್ಧಂಬರ್ಧ ಹಾಡು ಹೇಳ್ಕೊತ ಡ್ಯಾನ್ಸ್ ಮಾಡ್ತಾಯಿದ್ಲು. ಹೊಸ ಡ್ರೆಸ್ ಹಾಕ್ಕೊಂಡ್ರೆ ಡ್ಯಾನ್ಸ್ ಮಾಡೋದೇ ಕೆಲಸ ಅವಳಿಗೆ. ಫೋಟೋಕ್ಕೂ ನೋಡ್ತಾ ಇಲ್ಲ, ಬರೀ ತಂದೇ ಪ್ರಪಂಚ. ಎಷ್ಟೊತ್ತು ಡ್ಯಾನ್ಸ್ ಮಾಡ್ತಾಯಿದ್ಲು. ಆ ಸ್ಟೆಪ್ ಈ ಸ್ಟೆಪ್ ಅಂದ್ಕೊಂಡು ಅದನ್ನು ಹೇಳಿದ್ಲು, ಇದನ್ನು ಹೇಳಿದ್ಲು. ಆಮೇಲೆ ಹಂಗೆ ಮಾಡಬೇಕಂತ ಹಿಂಗೆ ಮಾಡ್ಬೇಕಂತಂದು ಹೇಳ್ತಾಯಿದ್ಲು. ಈ ಕಡೆ ತಿರುಗಿ ಮಾಡಮ್ಮ ಅಂತಂದ್ರೆ ನೋಡೋಕ್ಕಾಗಲೇ ಇಲ್ಲ, ಆ ಕಡೆನೇ ತಿರುಗಿ ನೋಡ್ತಾ ಇದ್ದಾಳೆ ನೋಡಿರಿ. ಅವಳ ಕಣ್ಣು ನೋಡಿರಿ, ಕೈ ನೋಡಿರಿ, ಆ ಥರ ಎಲ್ಲ ಸ್ಟೈಲ್ ಮಾಡ್ತಾಳೆ. ಏನೇನೋ ಸ್ಟೆಪ್ಪನ್ನು ನೆನಪು ಮಾಡ್ಕೊತಾಳೆ. ಸ್ಟೆಪ್ ನೆನಪು ಮಾಡಿಕೊಂಡು ಆ ಹಾಡು ಹೇಳ್ತಾ ಇರ್ತಾಳೆ ಅವಳು. ಈ ಹಸಿರು ಗಾಜಿನ ಬಳೆಗಳ ಅಂದ ತಕ್ಷಣ ಬಳೆಯನ್ನು ಉಟ್ಕೊತಾಳೆ. ಆಮೇಲೆ ಅದು ಮುಂಗಾರು ಮಳೆಯಲ್ಲಿ ಸಾಂಗ್ ಇದೆ ಅಲ್ಲ, ಇದು ಆ ಹಾಡು ಹೇಳಬೇಕಾದ್ರೆ ಅದು ಕೈ ಅಗಲ ಮಾಡ್ಕೊಂಡು ಅದನ್ನು ಹೇಳ್ತಾ ಇದ್ಲು. ನಾವು ಬಂದು ಸುಮ್ಮನಿರೆ, ಒಂದು ಸ್ವಲ್ಪ ಕುತ್ಕೊಂಡು ಟಿಫನ್ ತಿನ್ಬಾರೆ ಅಂದರೆ ಇಲ್ಲ. ಆಮೇಲೆ ಆನೆ ಆನೆ ಬಂತಂದ ಆನೆ ಅನ್ಕೊತ ಆನೆ ಹಾಡು ಹೇಳ್ತಾ ಇರೋದು. ಹೀಗೆ ಮೈಂಡ್ ಕಾನ್ಸ್ಟೆಂಟ್ ಇರೋಂಗಿಲ್ಲ, ಏನೇನೋ ಮಾಡ್ಕೊತ ಡ್ಯಾನ್ಸ್ ಮಾತ್ರ ತುಂಬ ಹೊತ್ತು ಮಾಡ್ತಾಳೆ, ಸುಮ್ಮನೆ ಕೂರೋದೇ ಇಲ್ಲ. ಡ್ಯಾನ್ಸ್ ಬಿಟ್ಟರೆ ಹೊರಗಡೆ ಅಡ್ಡಾಡೋಕೆ ಹೋಗ್ತಾಳೆ, ಇಲ್ಲ ಓದ್ಕೊತ ಕೂರ್ತಾಳೆ, ಬರ್ಕೊತ ಕೂರ್ತಾಳೆ. ಇಲ್ಲಿ ಹೋಗಿದ್ದಾಳೆ ನೋಡಿರಿ. ನಾವೆಲ್ಲ ಈ ಥರ ಅಲಂಕಾರ ಮಾಡಿದ್ವಿ. ಮತ್ತು ಒಂದು ರೌಂಡ್ ಹೋಗಿ ನೋಡ್ಕೊಂಡು ಬರ್ತಾಳೆ ಆ ಕಡೆ ಈ ಕಡೆ ಎಲ್ಲ. ಅವನು ಜಾವೇದ್ ಅಂತ ಹೇಳಿದ್ನಲ್ಲ ನಮ್ಮ ಓನರ್ ಮಗ, ಅವನು ಅಲ್ಲೋಗಿ ನೋಡ್ತಾಳೆ. ಈಗ ಅವನು ಗೊಲ್ಲಣ್ಣ ಬಂದಿದ್ದಾನೆ, ಆಗಲೇ ಬಂದಿದ್ದಲ್ಲ, ನಾವು ಒಳಗಡೆ ಹೋಗಿದ್ದ, ಅವನಿಗೇನೋ ತೋರ್ಸೋಕೆ ಹೋಗಿದ್ದಾಳೆ. ಈಗ ಪಾಪು ಬಂದಿದ್ದಾನಲ್ಲ, ಅವನಂದರೆ ಇಷ್ಟ ಅವಳಿಗೆ. ಆಟ ಆಡೋಕ್ಕೆಲ್ಲ ಕರ್ಕೊತಾಳೆ. ಅವಳು ಸೈಕಲ್ನಲ್ಲಿ ಯಾರು ಕೂರಿಸ್ಕೊಂಡು ಹೋಗ್ತೀಯ ಅಂದರೆ ಪಾಪುನ ತಮ್ಮನ ಕೂರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈವ್ನಿಂಗ್ ಆಯಿತು, ರೆಡಿ ಆದ್ಲು, ಮೇಕಪ್ ಎಲ್ಲ ಮಾಡಿಕೊಂಡು. ನಾವೆಲ್ಲ ಚಿಕ್ಕ ಚಿಕ್ಕದು ಪಟಾಕಿ ಎಲ್ಲ ಹಾರಿಸ್ತಾ ಇದ್ವಿ, ಬೆಳ್ಳುಳ್ಳಿ ಪಟಾಕಿ ಎಲ್ಲ ಹಾರಿಸ್ತಾ ಇದ್ವಿ. ಭಯ ಪಡ್ಕೊತಾ ಇದ್ಲು ಮುಟ್ಲಿಕ್ಕೆ. ದೀಪಾವಳಿ ದೀಪಾವಳಿ ಅಂತ ಕಾರ್ಟೂನಲ್ಲಿ ಹಾಡು ಬರುತ್ತಲ್ಲ, ಆ ಥರ ಹಾಡನ್ನು ಹೇಳ್ಕೊತ ಹಾಡು ಹೇಳ್ತಾ ಇದ್ದಾಳೆ. ನೀವು ನೋಡಿ ಕೇಳಿಸ್ಕೋಬೋದು. ಹಾಡು ಹೇಳ್ತಾ ಹೇಳ್ತಾ ಡ್ಯಾನ್ಸ್ ಮಾಡ್ತಾಯಿದ್ಲು. ನಾವು ನಮಗೂ ಮುಟ್ಲಿಕ್ಕೆ ಬಿಡ್ತಾಯಿಲ್ಲ, ಕೈ ಸುಡುತ್ತೆ ಎಸ್ಬಿಡು ಸಾಕು, ಭಾಳ ಹೊತ್ತು ಇಟ್ಕೋಬಾರ್ದು ಅಂತ ನಮಗೆ ಸಜೆಷನ್ ಮಾಡ್ತಾ ಇರ್ತಾಳೆ. ಭಾಳ ಹೊತ್ತು ಇಟ್ಕೋಬೇಡಮ್ಮ, ಕೈಗೆಲ್ಲ ಬರುತ್ತೆ, ಕೈ ನೋವಾಗುತ್ತೆ ಅಂತಂದೇಳಿ ಹಾಗೆಲ್ಲ ಹೇಳ್ತಾಯಿದ್ಲು. ಅಷ್ಟು ನಂತರ ನಾನು ಒಳಗಡೆನೂ ರಂಗೋಲಿ ಹಾಕಿದ್ದೆ. ಅದು ಗ್ರಾನೈಟ್ ಆಗಿದ್ದರಿಂದ ಕಲರ್ಸ್ ಕಾಣಿಸ್ತಾ ಇರಲಿಲ್ಲ, ಕಲರ್ ಫಿಲಪ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಕಲರ್ ಚಾಕ್ಪೀಸ್ ತೊಗೊಂಡು ಹಾಕಿದ್ದೆ, ಅಷ್ಟೊಂದು ಎದ್ದು ಕಾಣಿಸ್ತಾ ಇಲ್ಲ. ಅವಳಿಗೆ ಬೋರ್ ಆಯಿತು, ಚಿಕ್ಕ ಚಿಕ್ಕದು ಚುಚ್ಚುಂದ್ರ ಕಡ್ಡಿ ಅದೆಲ್ಲ ಹಚ್ಚೋದು, ದೊಡ್ಡ ಪಟಾಕಿ ಹಾಕಬೇಕು, ಆಮೇಲೆ ಹೂವಿನ ಕುಂಡಲ ಹಚ್ಚಬೇಕು, ಆಮೇಲೆ ಚಕ್ರ ಹಚ್ಚಬೇಕು ಅಂತಂದು ಹಠ ಮಾಡ್ತಾಯಿದ್ಲು. ಹೆಂಗೆ ಚಕ್ರ ಹೆಂಗೆ ತಿರುಗುತ್ತೆ ಅಂದರೆ ರಿಂಗ್ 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 ತಿರುಗುತ್ತೆ ಅಂತಂದು ತೋರಿಸ್ತಿದ್ದಾಳೆ ನೋಡಿ. ಚಕ್ರ ಪಟಾಕಿ ಹೆಂಗೆ ಅದ್ರ ಸುತ್ತಲೂ ತಿರುಗಬೇಕಂತೆ, ಅವರೆಲ್ಲ ಹೇಳ್ತಿರ್ತಾರಲ್ಲ ಅದನ್ನ ಹೇಳ್ತಾಳೆ. ಹಿಂಗೆ ಅದು ತಿರುಗು, ಚಕ್ರ ಹಚ್ಚಿದ ಅಣ್ಣವ್ರು ಏನು ಮಾಡಬೇಕು, ಚಂದ ನೋಡಿರಿ ಕೈಯಲ್ಲಿ ಇಟ್ಕೊಂಡಿದ್ದಾಳೆ, ಅದನ್ನ ಹಚ್ಚಿ ಅದ್ರ ಥರಾನೇ ತಿರುಗಬೇಕಂತೆ, ಅದನ್ನೆಲ್ಲ ತೋರಿಸ್ತಾಳೆ. ಮನೇಲೆಲ್ಲ ಹಚ್ಚಿದ್ದು ಮಾಡಿದ್ದು ನೋಡಿದಾಳಲ್ಲ, ಅದ್ರ ಸುತ್ತಲೂ ರೌಂಡಾಗಿ ತಿರುಗಬೇಕು, ತಿರುಗಿದ್ರೆ ನಮಗೆ ಬೆಂಕಿ ಹತ್ತಲ್ಲ ಅಂತಂದು ಹೇಳ್ತಾ ಇದ್ಲು. ನೆಕ್ಸ್ಟ್ ಅವ್ರ ಅಜ್ಜಿಗೆನ ನೀನು ಆರಿಸು, ಸುಮ್ಮನೆ ಕುತ್ಕೋಬೇಡ, ಇಲ್ಲ ಕೆಳಗೆ ಬಾ ಅಂತ ಹೇಳ್ತಾ ಇದ್ಲು. ಅವ್ರ ಅಜ್ಜಿ ನಾನು ಇಲ್ಲೇ ಕುತ್ಕೊಂಡಲ್ಲೇ ಆರಿಸ್ತೀನಿ, ನೀನು ಹೋಗು ಕೆಳಗಡೆ ಅಂತಂದು ಹೇಳ್ತಾಯಿದ್ರು. ನೆಕ್ಸ್ಟ್ ಒಂಚೂರು ಫೋಟೋ ಸೆಕ್ಷನ್ ಆಯಿತು ಅವಳ ಜೊತೆಗೆ. ಅವಳೆಲ್ಲ ಜಾಣೆ, ಏನು ಹೇಳಿದ್ರೂ ಕೇಳ್ತಾಳೆ. ಹಿಂಗೆಲ್ಲ ದೀಪನೆಲ್ಲ ಹಚ್ಚಿಟ್ಟಿರ್ತೀವಿ ನಾವು ಅಲಂಕಾರಕ್ಕೆ ಅಂತಂದೇಳಿ. ತುಳಸಿ ಕಟ್ಟೆ ಸುತ್ತಲೂ ಹಿಂಗೆ ಹಚ್ಚಿ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಗಾಳಿ ಇರೋದ್ರಿಂದ ಸ್ವಲ್ಪ ಗಾಳಿಗೆ ದೀಪ ಪದೇ ಪದೇ ಆರ್ತಾ ಇರುತ್ತೆ. ಒಳ್ಳೆಣ್ಣೆ ಹಚ್ಚಿ ದೀಪ ಹಚ್ಚಿಟ್ರೆ ಚೆನ್ನಾಗಿರುತ್ತೆ. ಕ್ಯಾಂಡಲ್ಸ್ಗಳೆಲ್ಲ ಸ್ವಲ್ಪ ಹೊತ್ತಲ್ಲಿ ನಂದು ಹೋಗೋದ್ರಿಂದ ಈ ಥರ ದೀಪ ಹಚ್ಚೋದು ಬೆಟರ್ ಐಡಿಯಾ. ಕೆಳಗಡೆ ಹೋದ್ವಿ, ಕೆಳಗಡೆ ಮಕ್ಕಳನ್ನೆಲ್ಲ ಕರ್ಕೊಂಡು ಅವ್ರ ಪಪ್ಪ ಪಟಾಕಿ ಹಚ್ತಾಯಿದ್ರು. ಒಂದು ಕಡೆ ನಿಲ್ತಾ ಇರಲಿಲ್ಲ, ಕೂರ್ತಾ ಇರಲಿಲ್ಲ. ಆ ಪಟಾಕಿ ಈ ಪಟಾಕಿ ಅಂತಂದು ಅಡ್ಡಾಡ್ತಾಯಿದ್ಲು. ಎಲ್ಲ ಮಕ್ಕಳು ಹೊರಗಡೆನೇ ಇದ್ದಿದ್ದರಿಂದ ಅವಳು ಆಡ್ತಾಯಿದ್ಲು, ಆಡ್ತಾ ಟೈಮ್ ಪಾಸ್ ಮಾಡ್ತಾಯಿದ್ಲು. ಹೀಗೆಲ್ಲ ಅದ್ರ ಮೇಲ್ಗಡೆ ಹಾರ್ತೀನಿ ಅಂತ ಹೋಗ್ತಾಳೆ. ಅವ್ರ ಪಪ್ಪ ನೋಡಿದರೆ ಡ್ರೆಸ್ ಎಲ್ಲ ಹಾಳಾಗ್ತತೆ, ಹುಷಾರಾಗಿರು ಅಂತಂದು ಅವಳ ಹತ್ರಕ್ಕೆ ಬರ್ಕೊಳಕ್ಕೆ ಬಿಡ್ತಿರ್ಲಿಲ್ಲ. ಹೀಗೆ ಮಾಡ್ತಾ ಮಾಡ್ತಾ ಪಟಾಕಿನೂ ಹಚ್ಚಿದ್ವಿ.
ಲಕ್ಷ್ಮೀ ಪೂಜೆನೂ ಮಾಡಿದ್ವಿ. ಹಬ್ಬ ಎಲ್ಲ ಮುಗಿದಂಗಾಯಿತು. ಪಟಾಕಿ ಎಲ್ಲ ಹಚ್ಚಿ ಅಷ್ಟು ಎಂಡ್ ಮಾಡಿಬಿಟ್ಲು. ಅಂದರೆ ಮತ್ತೆ ಹಠ ಮಾಡ್ತಾಳೆ ಇದ್ದರೆ ಅಂತಂದೇಳಿ 4 ದಿನವೂ ಕಂಟಿನ್ಯೂ ಪಟಾಕಿ ಹಚ್ಚಿದ್ದಾಳೆ. ಹಚ್ಚೋದು, ಅದ್ರ ಜೊತೆಗೆ ಆಡೋದು, ಹಿಂಗೆಲ್ಲ ಮಾಡ್ತಾಯಿದ್ಲು. ಶ್ರೀಶನ್ ಜೊತೆಗೆ ಈ ವರ್ಷದ ದೀಪಾವಳಿ ತುಂಬ ಸಂತೋಷವಾಗಿ ನಗ್ನಗ್ತಾ ನಾವು ಮಾಡಿದ್ವಿ ಅಂತ ಹೇಳ್ತಾ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, bye. Please subscribe the channel.